ಬಸವರಾಜು ಅವರು ದಾವಣಗೆರೆಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಬಸವರಾಜ್ ಅವರೇ.
ಹಲೋ, ನಮಸ್ಕಾರ ಗುರೂಜಿ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕು?
ನಮ್ಮ ಬಗ್ಗೆನೇ ಕೇಳಕ್ಕಾಯ್ತು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ನಾವು ಹುಟ್ಟಿದ ದಿನಾಂಕ ಇಲ್ಲ ಮೇಡಮ್ ಅವರ ನಮ್ದು.
ಬಸವರಾಜ್ ಅವರೇ, ನಿಮ್ಮದು ಧನುರಾಶಿ ಅಲ್ವೇನ್ರಿ? ಧನುರಾಶಿ ಅಲ್ವಾ ನಿಮ್ಮದು?
ಹೌದ್ರಿ ಗುರೂಜಿ.
ಚೆನ್ನಾಗಿದೆಯಲ್ರಿ ಈಗ ಧನುರಾಶಿಯವರಿಗೆ?
ಇಲ್ರಿ, ಒಟ್ಟು ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಹೆಚ್ಚು ಕಮ್ಮಿ ಆಗ್ಬಿಟ್ಟದ.
ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ ನಿಮಗೆ ಅಲ್ವಾ? ನೋಡಿ, ನಾನು ನಿಮಗೆ ನಾನು ಪಾಪ ಅಲ್ಲಿ ಹರಿಹರಕ್ಕೆ ಹೋಗಿ ಬನ್ನಿ ಅಂತೆಲ್ಲ ಹೇಳಿದ್ದೆ ಅಲ್ವಾ ತಮಗೆ?
ಹೌದ್ರಿ,
ಅದೇ ಹೋಗಿ ಬಂದಿದ್ದೀರಾ.
ಹೋಗಿದ್ದೆ ಗುರೂಜಿ ನಾನು.
ನೋಡಿ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಮತ್ತು ಗುರುಚರಿತ್ರೆ ಪಾರಾಯಣ ಮಾಡಿಸಿ, ಇವೆಲ್ಲ
ವಿಷ್ಣು ಸಹಸ್ರನಾಮ ಯೂಟ್ಯೂಬ್ನಲ್ಲಿ ದಿನ ನೋಡ್ತಾನೆ ರೀ ಗುರೂಜಿ, ದಿನ ಕೇಳಿಸ್ತಾನೆ.
ಹಾಂ ಕೇಳಿಸ್ಕೊಳ್ಳಿ ಶ್ರದ್ಧೆಯಿಂದ. ಹಾಂ, ಅದನ್ನು ಕೇಳಿಸ್ಕೊಂಡ್ರೆ ನಿಮಗೆ ಒಂದು ಮನೋಬಲ, ಆರ್ಥಿಕ ಬಲ ಎಲ್ಲ ಇದೆ ಅಲ್ಲಿ. ಸರ್ವ ಒಂದು ರೀತಿಯ ಏನು ಎಲ್ಲ ಸಮಸ್ಯೆಗಳಿಗೂ ಅದು ಒಂದು ದಿವ್ಯೌಷಧ ಯಾವುದಪ್ಪ ಅಂದರೆ ವಿಷ್ಣು ಸಹಸ್ರನಾಮ. ಹೀಗಾಗಿ ನಿಮಗೆ ಬಹಳ ಮುಖ್ಯವಾಗಿ ಈಗ ವಸ್ತುತಃ ನಿಮಗೆ ಗುರು ನಿಮ್ಮ ರಾಶ್ಯಾಧಿಪತಿನೂ ಚೆನ್ನಾಗಿದ್ದಾನೆ, ರಾಶ್ಯಾಧಿಪತಿ ನಿಮ್ಮ ರಾಶಿಯನ್ನು ನೋಡ್ತಾನೆ. ಹೀಗಾಗಿ ಈಗ ಹೆಚ್ಚಿನ ಬಲ ಇದೆ. ಈಗ ನಿಮಗೆ ಧನಾಧಿಪತಿಯಾಗಿರ್ತಕ್ಕಂಥವನು ಗುರುವಿನ ಮನೆಯಲ್ಲೇ ಇದ್ದಾನೆ. ಹೀಗಾಗಿ ಅನುಕೂಲ ಉಂಟಾಗುತ್ತೆ. ವಿಷ್ಣು ಸಹಸ್ರನಾಮ ಪ್ರತಿ ದಿವಸ ಕೇಳಿಸ್ಕೊಳ್ಳಿ, ಅದೇ ನಿಮಗೆ ಪರಿಹಾರ. ಅನುಕೂಲ ಆಗೇ ಖಂಡಿತ ಆಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಾಸ್ತ್ರಿಗಳೇ, ಇಡೀ ವಾರ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ತಿಳಿಸ್ಕೊಡಿ. ಮೊದಲ 3 ರಾಶಿಗಳ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಹಾಂ, ಖಂಡಿತ ನೋಡ್ತಾ ಹೋಗೋಣ. ಈ ಒಂದು ವಾರದಲ್ಲಿ ನಾವು ಕಳೆದ ಮೊನ್ನೆ ಶುಕ್ರವಾರ ಗಮನಿಸ್ಕೊಂಡ್ವಲ್ಲ, ಬುಧನ ಪರಿವರ್ತನೆಯನ್ನು ನೋಡಿದ್ವಿ. ಅದರ ಒಂದು ಫಲ ಈ ವಾರ ಎಲ್ಲ ನಾವು ಖಂಡಿತ ತಗೋಬಹುದು. ಆಗ ಆ ರೀತಿಯಲ್ಲಿ ಈ ವಾರ ಹೇಗಿರ್ತದೆ ಮತ್ತು ಚಂದ್ರ ಮಾಂದಿ ಇವುಗಳ ಬದಲಾವಣೆಯನ್ನು ಸೇರಿಸ್ಕೊಂಡು ಒಟ್ಟಾಗಿಟ್ಟುಕೊಂಡು ನೋಡ್ತಾ ಹೋಗೋಣ, ಗಮನಿಸ್ತಾ ಹೋಗೋಣ. ಮೊದಲಿಗೆ ವಾರದ ಆದಿಯಲ್ಲಿ ಮೇಷರಾಶಿಯವರಿಗೆ ಗಮನಿಸೋದಾದರೆ ನೋಡಿ, ಸಹೋದರಲ್ಲಿ ಸಹಕಾರ ತುಂಬ ಚೆನ್ನಾಗಿರ್ತದೆ. ಸ್ತ್ರೀಯರಿಗೆ ಒಂದು ಸಾಮಾನ್ಯ ಫಲ ಇದೆ. ವೃತ್ತಿಯಲ್ಲಿ ವಿಳಂಬಗತಿ, ವಿದೇಶ ಮತ್ತು ಔಷಧ ಕ್ಷೇತ್ರದಲ್ಲಿ ತುಂಬ ಲಾಭ ಚೆನ್ನಾಗಿದೆ. ಬುಧ ನಿಮಗೆ ತೃತೀಯ ಸ್ಥಾನಕ್ಕೆ ಹೋದರೆ ಅಲ್ಲಿ ಒಳ್ಳೆ ಧೈರ್ಯ, ಸಹೋದರಲ್ಲಿ ಮುಖ್ಯ, ಸಹೋದರರು, ಸೇವಕರು ಮತ್ತು ಧೈರ್ಯ, ಬೌದ್ಧಿಕ ಧೈರ್ಯ ಬೇಕು ನಮಗೆ. ಸಾಮಾನ್ಯವಾಗಿ ಧೈರ್ಯ ಅಂತಂದರೆ ಹೊರಗಿನವರು ತುಂಬತಕ್ಕಂಥ ಧೈರ್ಯ ಮತ್ತೊಂದು ಇರಲಿ, ಅದ್ರ ಜೊತೆಗೆ ನಮಗೆ ಒಂದು ಆತ್ಮಬಲ ಅಂತೀವಲ್ಲ, ಮನೋವಿಶ್ವಾಸ, ಅದು ತುಂಬ ಚೆನ್ನಾಗಿರ್ತದೆ. ಅದು ನಿಮಗೆ ತುಂಬ ಚೆನ್ನಾಗಿದೆ. ಹೀಗಾಗಿ ವಾರದ ಆದಿಯಲ್ಲಿ ನಿಮಗೆ ಒಳ್ಳೆ ಅನುಕೂಲದ ವಾತಾವರಣ ಖಂಡಿತ ಇದೆ. ಚಂದ್ರನು ಕೂಡ ನಿಮಗೆ ಅಲ್ಲಿ ಪಕ್ಷದ ಬಲ ಚೆನ್ನಾಗಿದೆ. ಹೀಗಾಗಿ ವ್ಯಾಪಾರಿಗಳಿಗೆ ಬಹಳ ಉತ್ಕೃಷ್ಟವಾಗಿರುತ್ತದೆ. ಈ ಮಾರುಕಟ್ಟೆಗಳಲ್ಲಿ ಕೆಲಸ ಮಾಡೋ ಹಣ್ಣು, ಹೂವು, ಹಾಲು, ಹೈನು ಇಂಥ ವ್ಯಾಪಾರಿಗಳು ಅವರಿಗೆಲ್ಲ ತುಂಬ ಉತ್ಕೃಷ್ಟವಾದ ಒಂದು ಫಲವನ್ನು ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ. ಆತಂಕ ಬೇಡ. ಸ್ವಲ್ಪ ಸ್ತ್ರೀಯರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು, ಅದನ್ನು ಗಮನಿಸ್ಕೊಳ್ಳಿ. ಇನ್ನು ವಾರಾಂತ್ಯದಲ್ಲಿ ಗಮನಿಸೋಣ. ವಾರಾಂತ್ಯದಲ್ಲಿ ದೈವಾನುಕೂಲ ಚೆನ್ನಾಗಿದೆ. ಅಲ್ಲಿ ಚಂದ್ರ ನಿಮಗೆ ಕೊನೆಗೆ ಭಾಗ್ಯಸ್ಥಾನಕ್ಕೆ ಬಂದುಬಿಡ್ತಾನೆ, ತುಂಬ ಒಳ್ಳೆಯದು. ದೇವಸ್ಥಾನ ದರ್ಶನ, ಕ್ಷೇತ್ರ ದರ್ಶನ ಅಂತೀವಲ್ಲ ಆ ಥರದ್ದು, ಮತ್ತು ಯಾವುದೋ ಒಂದು ಉತ್ತಮರ ಒಂದು ಸಂಪರ್ಕ ಏರ್ಪಾಡಾಗ್ತಕ್ಕಂಥದ್ದು. ಕುಟುಂಬಗಳಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು, ಅಲ್ಲಿ ಮಾಂದಿ ಸಂಚರಿಸುತ್ತೆ. ಈ ಕಾರಣದಿಂದಾಗಿ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು.
ದೈವಾನುಕೂಲ ಇಲ್ಲ ಚೆಂದ. ದೈವಾನುಕೂಲ ಒಂದು ಇದ್ಬಿಟ್ರೆ, ನಮ್ಮ ಕೆಲಸಗಳಿಗೆ ದೈವಾನುಕೂಲ ಇದ್ಬಿಟ್ರೆ ಬೇರೆ ಇನ್ಯಾರ ಸಹಾಯವೂ ಬೇಕಾಗಿಲ್ಲ. ಆ ರೀತಿಯಲ್ಲಿ ಒಂದು ಖಂಡಿತ ಅನುಕೂಲ ಇದೆ. ವೃತ್ತಿಯಲ್ಲೂ ಅಷ್ಟೇ ಅನುಕೂಲ, ಸಹಕಾರಗಳಿವೆಲ್ಲ ಚೆನ್ನಾಗಿದ್ದಾವೆ, ಆತಂಕ ಬೇಡ. ಪ್ರಾರ್ಥನೆಗೆ ನೀವು ಅಮ್ಮನವ್ರ ಪ್ರಾರ್ಥನೆ, ಅಮ್ಮನವ್ರ ಸನ್ನಿಧಾನದಲ್ಲಿ ಒಂದು ಪುಷ್ಪಾರ್ಚನೆ ಮಾಡಿಸಿ, ಅದು ನಿಮಗೆ ಹೆಚ್ಚಿನ ಹೆಚ್ಚಿನ ಬಲ ತಂದುಕೊಡುತ್ತೆ. ಇನ್ನು ವೃಷಭ ರಾಶಿ ನೋಡೋಣ. ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ನೋಡಿ, ದ್ವಿತೀಯದಲ್ಲಿ ಬುಧ ಗುರು ಸಂಚಾರ ಆದರೆ ವಾಗ್ಮಿ ರೂಪಗುಣ ಅನ್ವಿತೋ ಅಧಿಕ ಧನಿ ವಾಚಸ್ಪದೋ ಸೇಂದುಜೆ ಅಂತ ಹೇಳುತ್ತೆ. ತುಂಬ ಒಳ್ಳೆಯ ಫಲ. ಹೀಗಾಗಿ ಮಾತು ತುಂಬ ಸಹೃನ್ ಮಾತು ಅಂತೀವಲ್ಲ, ಪ್ರೀತಿಯಿಂದ ಜೇನು ಬೆರೆಸಿ, ನಾನು ಇಷ್ಟೊತ್ತೆ ಹೇಳಿದೆ ಹಾಗಿರಬಾರ್ದು ಮಾತು ಅಂತ, ನಿಮಗೆ ಹಾಗಲ್ಲ, ಚೆನ್ನಾಗಿದೆ. ಆ ರೀತಿಯ ಒಂದು ಒಳ್ಳೆಯ ಅನುಕೂಲವನ್ನು ಸೂಚಿಸ್ತಾ ಇದೆ. ಸಂಗಾತಿಯಲ್ಲಿ ಸಾಮರಸ್ಯ ಭಾವ ಚೆನ್ನಾಗಿದೆ. ಧಾನ್ಯ ಪುಷ್ಪ ವ್ಯಾಪಾರದಲ್ಲಿ ತುಂಬ ಹೆಚ್ಚಿನ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು. ಮತ್ತು ಈ IT ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ನಿಮ್ಮ ಬುದ್ಧಿವಂತಿಕೆನೇ ಇನ್ವೆಸ್ಟ್ಮೆಂಟ್, ಅದರಿಂದನೇ ನೀವು ಹೆಚ್ಚಿನ ಆದಾಯ ಗಳಿಸ್ತೀರ. ಆ ರೀತಿಯ ಒಂದು ಬೌದ್ಧಿಕ ಲಾಭವೂ ಇದೆ ಮತ್ತು ಹಣ ಲಾಭವೂ ಎರಡೂ ರೀತಿಯಲ್ಲಿ. ಒಂದು ಮಾರ್ಗದರ್ಶನ ಮಾಡ್ತೀರಾ ಅಥವಾ ನಿಮಗೆ ಒಳ್ಳೆಯ ಮಾರ್ಗದರ್ಶನವೂ ಸಿಗಬಹುದು. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ತುಂಬ ಚೆನ್ನಾಗಿದೆ. ಈ ವಾರದ ಆದಿಯಲ್ಲಿ ಎಷ್ಟೋ ಜನಕ್ಕೆ ಸ್ಕೂಲ್ ಶುರುವಾಗಿದೆ, ಇನ್ನೇನು ಕೆಲವರಿಗೆ ಆಗಬೇಕಾಗಿದೆ, ಅವರಿಗೆ ಒಂದು ಒಳ್ಳೆಯ ಮಾರ್ಗ ಅಂತೂ ಇದೆ, ಚೆನ್ನಾಗಿದೆ. ಸ್ನೇಹಿತರು ಆಪ್ತರಿಂದ ಸಹಕಾರ ತುಂಬ ಚೆನ್ನಾಗಿದೆ. ಇನ್ನು ವೃಷಭ ರಾಶಿಯವರೆಗೆ ಅಂತ್ಯದಲ್ಲಿ, ವಾರಾಂತ್ಯದಲ್ಲಿ ಗುರುವಾರದಿಂದ ಗಮನಿಸ್ತಾ ಹೋದರೆ ಸ್ವಲ್ಪ ನಿಮಗೆ ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ, ತೊಂದರೆ ಇದನ್ನು ಸೂಚಿಸ್ತಾ ಇದೆ. ಹಣ ಮಾತಿನ ವಿಚಾರದಲ್ಲಿ ಚೆನ್ನಾಗಿಲ್ಲ ಅಂತಲ್ಲ, ಸ್ವಲ್ಪ ಅಲ್ಲಿ ಮಾಂದಿ ಸಂಚರಿಸುತ್ತೆ. ಈ ಕಾರಣದಿಂದಾಗಿ ಒಳ್ಳೆಯವರು ಕೂಡ ಒಂದು ಒರಟು ಮಾತಾಡ್ಬಿಡೋದು, ಒಳ್ಳೆಯವ್ರಿಗೂ ಕೂಡ ಏನೋ ಒಂದು ತೊಡಕು ಉಂಟಾಗೋದು, ಈ ಥರದ ಒಂದು ಲಕ್ಷಣ ಇರ್ತದೆ. ಹುಷಾರು. ಸಭೆಯ ಸಮಾರಂಭಗಳಲ್ಲಿ ಸ್ವಲ್ಪ ಪಾಲ್ಗೊಳ್ತೀರಾ, ಅದೆಲ್ಲ ನಿಮಗೆ ಸಮಾಧಾನ ಕೊಡುತ್ತೆ, ಸಂತೋಷ ಕೊಡುತ್ತೆ. ಇನ್ನೊಬ್ಬರ ಜೊತೆಗೆ ಬೇರೆಯವರ ಸಂಪರ್ಕ ಏರ್ಪಡೋ ಒಂದು ಮನಸ್ಸಿಗೆ ಸಮಾಧಾನ, ಏನೋ ಕಷ್ಟ ಹಂಚ್ಕೊಂಡೆ, ಏನೋ ಅವ್ರ ದುಃಖ ಕೇಳ್ಕೊಂಡ್ರೆ, ಈ ಥರದ್ದು ಪರಸ್ಪರ ಸಮನ್ವಯ ಅದು ನಿಮಗೆ ಮನಸ್ಸಿಗೆ ಒಂದು ಸಮಾಧಾನ ಕೊಡುತ್ತೆ. ಚೆನ್ನಾಗಿದೆ. ವಾರದ ಅಂತ್ಯದಲ್ಲೂ ಕೂಡ ವೃಷಭ ರಾಶಿಯವರಿಗೆ ವೃತ್ತಿಯಲ್ಲೂ ಅನುಕೂಲದ ವಾತಾವರಣ ಚೆನ್ನಾಗಿದೆ. ಪ್ರಾರ್ಥನೆಗೆ ಇಷ್ಟ ದೇವತಾರಾಧನೆ ಮಾಡಿ, ತೊಂದರೆ ಇಲ್ಲ. ಈ ಇಡೀ ವಾರ ನಿಮಗೆ ಹೆಚ್ಚಿನ ಪಾಲು ತುಂಬ ಚೆನ್ನಾಗಿದೆ. ಇನ್ನು ಮಿಥುನ ರಾಶಿ ಗಮನಿಸೋಣ. ಮಿಥುನ ರಾಶಿಯವರಿಗೆ ಜನ್ಮದಲ್ಲೇ ಬುಧ ಇದ್ದಾನೆ, ಹೀಗಾಗಿ ರೂಪಗುಣಾನ್ವಿತೋ ಅಂತ ಹೇಳ್ತಲ್ಲ, ಹಾಗಾಗಿ ನಿಮ್ಮ ಮನಸ್ಸು, ನಿಮ್ಮ ರೂಪು ಎಲ್ಲವೂ ಕಂಗೊಳಿಸುತ್ತೆ. ನಿಮ್ಮ ಮಾತು ತುಂಬ ಚೆನ್ನಾಗಿರ್ತದೆ. ಗುರು ಬುಧರು ಸೇರಿಬಿಟ್ರೆ ತುಂಬ ಪ್ರಬುದ್ಧರಾಗಿ ಮಾತಾಡ್ತಕ್ಕಂಥದ್ದು, ಏನು ಹೀಗೆ ಮಾತಾಡ್ತಾ ಇದ್ದಾರಲ್ಲ ಅಂತ ಆ ರೀತಿಯ ಒಂದು ಮಾತುಕತೆ ಚೆನ್ನಾಗಿದೆ. ವೃತ್ತಿಯಲ್ಲೂ ಅಷ್ಟೇ ಅನುಕೂಲದ ವಾತಾವರಣ, ಸಾಲ ಶತ್ರುಗಳ ನಿವಾರಣೆಯಾಗುತ್ತೆ, ಬುದ್ಧಿಬಲ, ಆಲೋಚನೆಗಳ ಗೆಲುವು, ಇದೆಲ್ಲ ತುಂಬ ಚೆನ್ನಾಗಿದೆ. ವಾರದ ಆದಿಯಲ್ಲೇ ನಿಮಗೆ ಚೆನ್ನಾಗಿದೆ. ಬಟ್ ಸ್ವಲ್ಪ ಮಟ್ಟಿಗೆ ಪಂಚಮದಲ್ಲಿ ಮಾಂದಿ ಯುಕ್ತನಾದಾಗ ಸ್ವಲ್ಪ ಕೋಪ, ಸಡನ್ ಕೋಪ ಬಂದ್ಬಿಡುತ್ತೆ, ಹುಷಾರು. ಅದನ್ನು ದಾಟಿದ್ರೆ ತುಂಬ ಚೆನ್ನಾಗಿದೆ. ಚಂದ್ರ ಪಂಚಮದ ಷಷ್ಠದಲ್ಲಿ ಸಂಚರಿಸ್ತಾನೆ. ಸ್ತ್ರೀಯರಿಗಂತೂ ಸಾಲದಿಂದ ಹೊರಗೆ ಬರ್ತೀರ, ತುಂಬ ಚೆನ್ನಾಗಿದೆ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಸ್ತ್ರೀಯರಿಗೆ ನಷ್ಟ, ಸ್ವಲ್ಪ ದುಃಖದ ವಾತಾವರಣ, ಹಣ ಕುಟುಂಬ ವಿಚಾರದಲ್ಲಿ ಸ್ವಲ್ಪ ತೊಂದರೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆ, ತೊಡಕು ಬರಬಹುದು. ಅದು ಗುರುವಾರದ ದಿವಸ, ಹೀಗಾಗಿ ಸ್ವಲ್ಪ ಗುರುವಾರ ಮತ್ತು ಶುಕ್ರವಾರ ಇದೆಯಲ್ಲ, ಅದು ನಿಮಗೆ ನೋಡಿ ಆಹಾರದಲ್ಲಿ ವ್ಯತ್ಯಾಸ ಮಾಡ್ಕೊಳ್ತೀರಾ, ಹಣಕಾಸಿನ ವ್ಯತ್ಯಾಸ ಇರ್ತದೆ. ಬ್ಯಾಂಕುಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಹುಷಾರಾಗಿರಿ. ಯಾವುದೋ ಚೀಟಿ ಮತ್ತೊಂದು ಇನ್ನೊಂದು ಈ ಥರದ್ದೇನೋ ಅಲ್ಲಿ ತೊಂದರೆಗಳು, ತೊಡಕುಗಳು, ಆತಂಕ, ಇಂಥ ಒಂದು ವಾತಾವರಣ ಸೂಚಿಸ್ತಾ ಇದೆ, ಹುಷಾರು.
ಇನ್ನು ವೃತ್ತಿಯಲ್ಲೆಲ್ಲ ಅನುಕೂಲದ ವಾತಾವರಣ ಇದೆ, ಆತಂಕ ಬೇಡ. ಶನಿವಾರದ ವೇಳೆಗೆ ಸ್ವಲ್ಪ ಸ್ಕಿನ್ ರಿಲೇಟೆಡ್ ಆಗಿರ್ತಕ್ಕಂಥ ಏನೋ ಸ್ವಲ್ಪ ಸಮಸ್ಯೆ ಉಂಟಾಗುವ ಲಕ್ಷಣ ಸೂಚಿಸ್ತಾ ಇದೆ. ಚರ್ಮ ಸಂಬಂಧಿ ತಲೆನೋವು ವೃತ್ತಿಯಲ್ಲಿ ಮಾಮೂಲಿ ಚೆನ್ನಾಗಿದೆ. ಪ್ರಾರ್ಥನೆಗೆ ನರಸಿಂಹ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ಆ ತೀರ್ಥ ಸೇವನೆ ಮಾಡಿ, ತೀರ್ಥ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಮನಸ್ಸಿಗೂ ಸಮಾಧಾನ ಆಗುತ್ತೆ, ನೀವು ಚೇತರಿಸ್ಕೊಳ್ತೀರ. ನರಸಿಂಹಾರಾಧನೆ ಮಾಡೋದು ತುಂಬ ಒಳ್ಳೆಯದು.
ಇದು Asianet news network ಪ್ರಸ್ತುತಿ.